ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕೆಲವೊಂದು ವಿಷಯ ಮಾತಾಡಬಾರ್ದು ಅಂದ್ಕೊತೀವಿ, ಆದರೆ ಮಾತಾಡಲೇಬೇಕಾಗಿದೆ. ಪದೇ ಪದೇ ತಪ್ಪು ಮಾಡುವವ್ರನ್ನ ಯಾವ ಕ ಸಮಾಜನೂ ಕ್ಷಮಿಸುವುದಿಲ್ಲ, ಅದ್ರ ಜೊತೆಗೆ ಅವ್ರ ಕುಟುಂಬನೂ ಕ್ಷಮಿಸುವುದಿಲ್ಲ. ಆದರೆ ಕೆಲವೊಂದು ಅವ್ರ ಕುಟುಂಬನ ಅವ್ರು ನೋಡ್ಕೊಳ್ಳೋದಿಲ್ಲ. ಇದು ಅವರು ತಂದೆ ತಾಯಿನನ್ನು ನೆಟ್ಟಗೆ ನೋಡ್ಕೊ, ಅವ್ರ ತಂದೆ ತಾಯಿಗೆ ನೆಟ್ಟಗೆ ಊಟ ಹಾಕಲಿಕ್ಕೂ ಅವ್ರಿಗೆ ಯೋಗ್ಯತೆ ಇರೋದಿಲ್ಲ ಅಂಥವ್ರು. ಇವತ್ತು ಯಾಕೆ ಈ ವಿಷಯ ಮಾತಾಡ್ತಾ ಇದ್ದೀನಿ ಅಂದರೆ, ದರ್ಶನ್ ದರ್ಶನ್ ಅವ್ರು ಜೈಲಲ್ಲಿ ಏನೇನು ಮಾಡಿದ್ದಾರೆ ಅನ್ನೋದು ಅವ್ರ ಫೋಟೋ ಎಲ್ಲ ವೈರಲ್ ಆಗಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಒಬ್ಬ ಸಭ್ಯ ವ್ಯಕ್ತಿ, ಸಮಾಜದಲ್ಲಿ ಅಪಾರ ಅಭಿಮಾನಿಗಳನ್ನು ಹೊಂದಿದ್ದವನು, ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಆಗಿದ್ದವನು, ಅದು ತೂಗುಸಿ ತೂಗುದೀಪ್ ಶ್ರೀನಿವಾಸ್ ಅವರ ಮಗ ಆಗಿ ಅವ್ರು ಎಂಥ ಹೆಸರನ್ನ ಸಮಾಜದಲ್ಲಿ ಇದು ಮಾಡಿದ್ರು, ಅಂಥ ಮಗ ಆಗಿ ಅಂಥ ತಂದೆಗೆ ಕಪ್ಪು ಚುಕ್ಕೆ ಥರ ಮಾಡಿದ್ರು. ಅವ್ರ ತಾಯಿಗೂ ಮತ್ತು ಅವ್ರ ಹೆಂಡತಿಗೂ ಸಮಾಜದಲ್ಲಿ ಗೌರವ ಇಲ್ಲದೇ ಇರೋ ಥರ ಮಾಡಿಬಿಟ್ರು. ಪಾಪ ಅವ್ರ ಹೆಂಡತಿ ಇಡೀ ದೇವಸ್ಥಾನಗಳನ್ನು, ಇಡೀ ತೀರ್ಥಕ್ಷೇತ್ರಗಳನ್ನು ನನ್ನ ಗಂಡ ಬೇಲ್ ಸಿಕ್ಕಲಿ, ನನ್ನ ಗಂಡಂಗೆ ಒಳ್ಳೇದಾಗಲಿ ಅಂತ ತಿರುಗಾಡ್ತಾ ಇದ್ದರೆ, ಈ ವ್ಯಕ್ತಿ ರೌಡಿಗಳ ಜೊತೆ, ಈ ದರ್ಶನ್ ಅನ್ನೋ ಚಾಲೆಂಜಿಂಗ್ ಸ್ಟಾರ್ ಅನ್ನೋ ವ್ಯಕ್ತಿ ರೌಡಿಗಳ ಜೊತೆ ಹಾಗೂ ಪುಂಡು ಪೋಖರಿಗಳ ಜೊತೆ, ಕೊಲೆ ಮಾಡಿದವ್ರ ಜೊತೆ ಕೂತ್ಕೊಂಡು ಸಿಗರೇಟ್ ಸೇದ್ಕೊಂಡು ಆ ಜೈಲಲ್ಲಿ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಇಲ್ಲಿ ಹೊರಗಡೆ ಹೆಂಡತಿ ಪ್ರೀತಿಯಿಂದ ನನ್ನ ಗಂಡನ ಕರಬೇಕು ಅನ್ನೋ ಇದಕ್ಕೆ ಬೆಲೆನೇ ಇಲ್ದಿದ್ದಾಗ ಆಗೋಯ್ತು. ಈ ವಿಷಯ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ದರ್ಶನ್ ಒಬ್ಬರಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಪಾಠನೇ. ಯಾಕೆಂದರೆ ದರ್ಶನ್ನ ಆರಾಧಿಸುವ ಅಭಿಮಾನಿಗಳು, ಹುಚ್ಚು ಅಭಿಮಾನಿಗಳು, ಅವ್ರನ್ನ ಇದು ಮಾಡುವಂಥ ಅಭಿಮಾನಿಗಳು ಏನೇನೋ ಹೇಳ್ಬೋದು, ಅಥವಾ ನಾವು ಅವರೇ ದೊಡ್ಡ ಶ್ರೇಷ್ಠ, ನಾಲ್ಕು ಜನಕ್ಕೆ ದಾನ ಮಾಡಿ ಸಮಾಜನ ಹಾಳು ಮಾಡೋದು, ಸಮಾಜನ ದಾರಿ ತಪ್ಪಿಸೋದು, ತಾನು ಕೆಟ್ಟದ್ದನ್ನೇ ಮಾಡೋದು, ಅದು ಆ ದಾನಕ್ಕೆ ಬೆಲೆ ಇರುವುದಿಲ್ಲ. ಅವು ಮಾಡಿರೋ ಒಳ್ಳೆ ಕೆಲಸಗಳೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ. ದರ್ಶನ್ ಪರಿಸ್ಥಿತಿಯು ಹಾಗೆ, ಅವರ ಗ್ರಹಗತಿಗಳು ಸರಿ ಇಲ್ಲ. ಈ ಸಮಸ್ಯೆಗಳು ಇರುವ ಸಮಯದಲ್ಲಿ ಅವರು ನಿರಂತರವಾಗಿ ಕೆಟ್ಟವ್ರ ಸಹವಾಸನೆ ಮಾಡ್ತಾ ಇದ್ದು, ಅವ್ರಿಗೆ ಇವಾಗ ನೋಡಿ ಬಳ್ಳಾರಿ ಜೈಲು ಪರಿಸ್ಥಿತಿ ಬಂತು. ಅದರ ಜೊತೆಗೆ ಅವ್ರಿಗೆ ಯಾವುದೇ ರೀತಿ ಫೆಸಿಲಿಟಿ ಇಲ್ಲದೆ ಏನೋ ಒಂದು ಇದ್ರ ಥರ ಆಗೋ ಪರಿಸ್ಥಿತಿ ಬಂತು. ಇದು ದರ್ಶನ್ ಜೀವನದ ಅಂತ್ಯಕಾಲ ಶುರುವಾಯಿತು ಅನ್ನೋದು ನನಗೆ ಕಾಡ್ತಾ ಇರೋದು. ಯಾಕೆಂದರೆ ಹೇಗೇಗೋ ಮೆರೆದವರು ಈ ಸಮಾಜದಲ್ಲಿ ನಾವು ನೋಡಿದ್ದೀವಿ, ಹಿರಿಯ ನಟರಲ್ಲೂ ತುಂಬ ಜನರನ್ನು ನೋಡಿದ್ದೀವಿ. ಹೇಗೋ ಮೆರೆದವರು, ದುರಹಂಕಾರ ಮೆರೆದವರು ಆಮೇಲೆ ಹೇಳೋ ಹೆಸರಿಲ್ಲದೆ ಹೋದರು. ಅದೇ ಸಭ್ಯತೆಯಿಂದ ಬದುಕಿದಂಥ ಡಾಕ್ಟರ್ ವಿಜ ವಿಷ್ಣುವರ್ಧನ್ ಅವರು ಇರ್ಬೋದು, ರೌಡಿಗಳಲ್ಲಿ ಸ ತೂಗುದೀಪ್ ಶ್ರೀನಿವಾಸ್ ಅವರು ಇರ್ಬೋದು, ಪ್ರತಿಯೊಬ್ಬರು ಅವ್ರ ಹೆಸರು ಇವತ್ತು ನಾವು ರೌಡಿಗಳಂದಾಗ ಅವರು ಸುಂದರರಾಜ್ ಇರ್ಬೋದು, ಅವ್ರನ್ನೆಲ್ಲ ಇವತ್ತು ನಾವು ನೆನೆಸ್ಕೊತೀವಿ. ಯಾಕೆಂದರೆ ಅವರು ಜೀವನದಲ್ಲಿ ಯಾವುದು ವಜ್ರಮುನಿಯವರು ಇರ್ಬೋದು, ಅವರೆಲ್ಲರನ್ನೂ ನಾವು ಇವತ್ತು ನೆನೆಸ್ಕೊತೀವಿ. ಯಾಕೆಂದರೆ ಅವ್ರು ಒಳ್ಳೆ ರೀತಿ ಸಮಾಜಕ್ಕೆ ಅವ್ರು ಯಾವುದೇ ರೀತಿ ಕೆಟ್ಟ, ಸಿನಿಮಾದಲ್ಲಿ ಮಾತ್ರ ಆ್ಯಕ್ಟಿಂಗ್ ಕೆಟ್ಟ ಆ್ಯಕ್ಟಿಂಗ್ ಇದ್ದರು, ಸಮಾಜದಲ್ಲಿ ಅವರು ಸಭ್ಯ ವ್ಯಕ್ತಿ ಆಗಿ ಬದುಕಿದ್ರು. ಆದರೆ ದರ್ಶನ್ ಅವರು ಸಿನಿಮಾದಲ್ಲಿ ಸಭ್ಯ ವ್ಯಕ್ತಿ, ಆದರೆ ಸಮಾಜದಲ್ಲಿ ಹಾಗೂ ಜನರಿಗೆ ಸಾರ್ವಜನಿಕ ಜೀವನದಲ್ಲಿ ಅತಿ ಕೆಟ್ಟ ವಿಲನ್ ಆಗಿ ಅವರು ಬದುಕ್ತಾ ಇದ್ದಾರೆ. ಅದನ್ನು ವಿಜೃಂಭಣೆ ಮಾಡೋರು ಇರ್ತಾರೆ. ಯಾಕೆಂದರೆ ಸಮಾಜದಲ್ಲಿ ದೇವರನ್ನ ಪೂಜೆ ಮಾಡೋ ಥರ ರಕ್ಕಸರನ್ನ ಪೂಜೆ ಮಾಡುವಂಥವ್ರು ಇರ್ತಾರೆ, ಅದು ಕಾಮನ್ನೇ, ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ಅವರನ್ನು ನಂಬಿರುವಂಥ ಅವ್ರ ಕುಟುಂಬ, ಅವ್ರ ಮಗ ಮತ್ತು ಅವ್ರ ತ ಹೆಂಡತಿ, ಅವ್ರ ಪರಿಸ್ಥಿತಿ ಏನಾಗಬೇಕು, ಅವ್ರ ತಾಯಿ, ಅವ್ರ ತಮ್ಮ, ಅವರೆಲ್ಲರೂ ಸಪೋರ್ಟಿಗೆ ನಿಂತ್ಕೊಂಡು ಇವನ್ನೆಲ್ಲ ಮಾಡಿದ್ದು, ಇವರು ಅವ್ರನ್ನೆಲ್ಲ ದೂರ ಮಾಡಿಕೊಂಡ್ರು ಅವ್ರ ಜೊತೆ ನಿಂತ್ಕೊಳ್ಬೇಕನ್ನೋರು ಅವರ ಮನಸ್ಥಿತಿ ಏನಾಗುತ್ತೆ ಅದು ಒಂದು ಸ ದರ್ಶನ್ ಯಾಕೆ ಯೋಚನೆ ಮಾಡಿಲ್ಲ? ರೌಡಿ ನಾಗನ ಜೊತೆ, ರೌಡಿಗಳ ಜೊತೆ ಕೂತ್ಕೊಂಡು ಅವ್ರ ಜೊತೆ ಇದು ಮಾಡೋ ಮೊದಲು ಇಲ್ಲ, ನಾನು ನನ್ನ ಸಭ್ಯತೆಯೇ ಬೇರೆ, ನಿಮ್ಮ ಯೋಗ್ಯತೆಗೆ ನಾನು ಅಲ್ಲ, ನಾನು ಸಮಾಜದಲ್ಲಿ ಅಪಾರ ಅಭಿಮಾನಿಗಳನ್ನು ಹೊಂದಿದ್ದೀನಿ, ನನ್ನ ಅಭಿಮಾನಿಗಳು ಈ ರೀತಿ ಇದ್ದಾರೆ ಅಂದರೆ ಇವರ ಅಭಿಮಾನಿಗಳು, ಇವರು ರೌಡಿಗಳು, ಇವರು ಮಾಡೋರು ಪೊರ್ಕಿಗಳು, ಇಂಥವರೇ ಅಭಿಮಾನಿಗಳಾಗಬೇಕು ಅಂತ ಆಸೆ ಪಡ್ತಾರೇನು? ಸಭ್ಯ ಸಮಾಜದಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಇವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ಏನಕ್ಕೆ ಫಾಲೋ ಮಾಡ್ತಾರೆ? ದರ್ಶನಿಗೆ ಒಂದು ಒಳ್ಳೆ ಗುಣ ಇದೆ, ಸಹಾಯ ಮಾಡುವ ಹಸ್ತ ಇದೆ ಅಂತೇಳಿ ಇವರು ಸಹಾಯ ಮಾಡೋದು ಬ ಮಾಡಿದ ಬ್ಯಾಡಿದ್ದೆಲ್ಲ ಮಾಡ್ತಾಯಿದ್ರೆ ಸಮಾಜದಲ್ಲಿ ಅವ್ರ ಮುಂದಿನ ಫ್ಯೂಚರ್ ಏನಾಗುತ್ತೆ, ಅವ್ರನ್ನ ನಂಬಿರುವಂಥ ನಿರ್ಮಾಪಕರ ಕತೆ ಏನು, ಕನ್ನಡ ಚಿತ್ರರಂಗದ ಕತೆ ಏನು, ಇದನ್ನೆಲ್ಲ ಯೋಚನೆ ಮಾಡಬೇಕಾಗಿರುವಂಥ ದರ್ಶನ್ ಅವರು ಅದನ್ನು ಮರ್ತು ಬಿಟ್ಟಿದ್ದಾರೆ. ಅವರು ಪದೇ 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 ಮೀಡಿಯಾದಲ್ಲಿ ಅವರು ಕೆಟ್ಟ ಕೆಟ್ಟ ಕಮೆಂಟಿಗೆ ಒಳಗಾಗ್ತಾ ಇದ್ದಾರೆ. ಆದರೆ ಅವ್ರಿಗೆ ಅದು ಅರ್ಥನೇ ಆಗ್ತಿಲ್ಲ. ಯಾರಾದರೂ ಏನು ಅನ್ನುವಂಥ ದುರಹಂಕಾರದಿಂದನೇ ಅವರು ಬದುಕ್ತಾ ಇದ್ದಾರೆ. ಆ ದುರಹಂಕಾರ ಅವ್ರಿಗೆ ಮುಂದೊಂದಿನ ದೊಡ್ಡ ಏಟು ಕೊಡುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಅವರು ಮರೆಯಾಗಿ ಹೋಗೋ ದಿನಗಳು ಬರ್ತವೆ. ಕನ್ನಡ ಚಿತ್ರರಂಗದಲ್ಲಿ ಅವರು ಅವರಿಗೆ ಬೆಲೆ ಇಲ್ಲುವಂಥ ಬ ಪರಿಸ್ಥಿತಿಯೂ ಬರುತ್ತೆ. ಅದು ಜಾಸ್ತಿ ದಿನ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಓಕೆ, ಅವರು ಹಾಗಾಗದೆ ಇದಾದರೂ ಪಟ್ಟ ಇದರಿಂದಾದ್ರು ಬದಲಾವಣೆ ಆಗಿ ಅವರು ಅವರ ಚಲನಚಿತ್ರಗಳು ಹಾಗೂ ಅವ್ರ ಕೆಲವೊಂದು ಗುಣಗಳನ್ನು ನಾನು ಯಾವಾಗಲೂ ಅವ್ರನ್ನ ಇದು ಮಾಡ್ತೀನಿ. ಪ್ರಾಣಿಗಳನ್ನು ಪ್ರೀತಿಸೋದು, ಅವಕ್ಕಾಗಿ ಇದು ಮಾಡೋದು, ಅವಕ್ಕಾಗಿ ಮಿಡಿಯೋದು, ಅವಕ್ಕಾಗಿ ಕೆಲ ಕೆಲಸಗಳನ್ನು ಮಾಡೋದು, ಅಂಥದ್ದನ್ನೆಲ್ಲ ನಾನು ಯಾವಾಗಲೂ ಅವರು ಕೆಲವರಿಗೆ ಸಹಾಯ ಮಾಡೋದು ಅವೆಲ್ಲವೂ ಒಳ್ಳೆಯದೇ. ಆದರೆ ಅದನ್ನೆಲ್ಲ ಮಾಡಿಕೊಂಡು ಈ ಸಮಾಜದಲ್ಲಿ ಈ ರೀತಿ ಒಂದು ಕೊಲೆ ಕೇಸಲ್ಲಿ ಒಳಗಡೆ ಹೋಗಿ ಹೌದು ಏನೋ ಮಿಸ್ಟೇಕಾಗಿ ಕೊಲೆ ಆಯಿತು ಅಂತ ಅಂದ್ಕೊಳ್ಳೋಣ, ಅವ್ರ ಅಭಿಮಾನಿಗಳು ಹೇಳ್ದಾಗೆ ಮಿಸ್ಟೇಕಾಗಿ ಕೊಲೆ ಆದವನು ಹೇಗಿರ್ತಾನೆ, ನನ್ನಿಂದ ತಪ್ಪಾಗೋಯ್ತು, ಸಮಾಜದಲ್ಲಿ ಹೀಗಾಗೋಯ್ತಲ್ಲ, ನಾನು ಇನ್ನು ಮುಂದೆ ಇಂಥ ಸಾವಾಸ ಮಾಡಬಾರ್ದು, ಕೆಟ್ಟ ವ್ಯಕ್ತಿಗಳ ಸಾವಾಸ ಮಾಡಬಾರ್ದು ಅಂತ ಕೆಟ್ಟ ವ್ಯಕ್ತಿಗಳ ಸಾವಾಸ ಮಾಡಿಯೇ ನನಗೆ ಈ ರೀತಿ ಆಯಿತು. ಒಬ್ಬ ಸಭ್ಯ ವ್ಯಕ್ತಿ ಆವತ್ತು ದರ್ಶನ್ ಅವ್ರ ಜೊತೆ ಇದ್ದಿದ್ರೆ ಬೇಡ ಅಣ್ಣ, ಈ ಥರ ಮಾಡೋದು ಬೇಡ, ಪೊಲೀಸ್ ಕಂಪ್ಲೇಂಟ್ ಕೊಡುವ, ಇಂಥದ್ದೆಲ್ಲ ನಾವು ಕೈ ಹಾಕೋದೇ ಬೇಡ, ನಿಮ್ಮ ಇಮೇಜ್ ಹಾಳಾಗುತ್ತೆ ಅಂತ ಒಂದೇ ಒಂದು ಸತಿ ಹೇಳಿದರು ದರ್ಶನ್ ಅವರಿಗೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇಲ್ಲ ಇತ್ತು. ಅವ್ರ ಸಭ್ಯ ವ್ಯಕ್ತಿಗಳನ್ನೆಲ್ಲ ದೂರ ಮಾಡಿ ಕೆಟ್ಟ ವ್ಯಕ್ತಿಗಳನ್ನು ಜೊತೆಗೆ ರೌಡಿಗಳು, ರೌಡಿಗಳ ಹಿನ್ನೆಲೆ ಇದ್ದವ್ರನ್ನ ಜೊತೆಗೆ ಇದ್ಕೊಂಡಿದ್ದಕ್ಕೆ ಅವ್ರಿಗೆ ಈ ಪರಿಸ್ಥಿತಿ ಬಂತು. ಇನ್ನೂ ಪಾಠ ಕಲ್ತಿಲ್ಲ ಅಂದರೆ ಇದು ದರ್ಶನ್ ಅವರ ಅವನತಿ ಶುರುವಾಗುತ್ತೆ. ಯಾವ ದೇವರು ಅವರನ್ನು ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಹೆಂಡತಿ ಮಾಡಿರುವಂಥ ಪೂಜೆಗಳು, ಚಂಡಿಕಾ ಯಾಗಗಳು ಯಾವುದೂ ಫಲ ಕೊಡೋದಿಲ್ಲ. ಯಾಕೆಂದರೆ ಇವರು ಸಭ್ಯ ವ್ಯಕ್ತಿ ಆಗಿದ್ದಾಗ ಮಾತ್ರ ಅದು ಫಲ ಕೊಡ್ತವೆ, ಇವರು ಒಳ್ಳೆ ದಾರಿಯಲ್ಲಿದ್ದಾಗ ಮಾತ್ರ ಅದು ಫಲ ಕೊಡ್ತವೆ. ಇಲ್ಲ ಒಳ್ಳೆ ದಾರಿಗೆ ಬರ್ತೇನೆ ಅಂತ ಪ್ರಯತ್ನ ಪಡ್ತ ಪಟ್ಟಾಗ ಮಾತ್ರ ಅವೆಲ್ಲ ಬೆಲೆ ಕೊಡ್ತವೆ, ಅವಕ್ಕೆಲ್ಲ ಫಲ ಬರುತ್ತೆ ಹೊರತು ಇಲ್ಲ ಅಂದರೆ ಪಾಪ ವಿಜಯಲಕ್ಷ್ಮಿ ಅವರು ಅವ್ರ ಕಷ್ಟ ನನಗೆ ನಿಜವಾಗೂ ನೋಡಲಿಕ್ಕಾಗೋದಿಲ್ಲ. ಯಾಕೆಂದರೆ ಅವ್ರ ಪರದಾಟ, ಗಂಡನಿಗಾಗಿ ಇದು ಮಾಡ್ತಾ ಇರುವಂಥ ಅವ್ರ ಮುಖ ಚೆಹರೆಗಳನ್ನು ನೋಡಿದಾಗ ತುಂಬ ಬೇಸರ ಆಗುತ್ತೆ. ಗಂಡನ ಹೊರಗಡೆ ತರಬೇಕು, ಗಂಡ ಒಂದು ಹುಡುಗಿಗೋಸ್ಕರ ಹೋದ ಅಂದರೆ ಎಷ್ಟೋ ಜನ ಬಿಟ್ಟು ಹೊರಟೋಗ್ತಾಯಿದ್ರು, ಇವ್ನು ಸಾವಾಸ ಬೇಡ ಅಂತೇಳಿ. ಆದರೆ ಅವ್ರು ನನ್ನ ಗಂಡನ ಉಳಿಸ್ಕೊಳ್ಳೇಬೇಕು, ಏನೇ ಆಗಲಿ ಅವ್ನು ನನ್ನ ನಾನು ಪ್ರೀತಿಸಿ ಮದುವೆ ಆಗಿದ್ದನ್ನು ಒಂದೇ ಕಾರಣಕ್ಕೆ ಆ ಹೆಣ್ಣು ಮಗಳು ನಿಂತ್ಕೊಂಡಿದ್ದಾಳೆ, ಅದಕ್ಕೆ ಬೆಲೆ ಕೊಡಬೇಕಾಗಿರೋ ಕೆಲಸ ದರ್ಶನ್ ಅವರು. ಯಾವಳಿಗೂ ಹೊಸರೈ, ಯಾವಳಿಗೂ ಕೆಟ್ಟ, ಎಷ್ಟೋ ಕೆಟ್ಟ ಮೆಸೇಜ್ ಹೆಣ್ಣು ಇದರಲ್ಲಿ ಮಾಡ್ತಾರೆ, ಕೆಟ್ಟ ಕ್ರಿಮಿಗಳಿದ್ದಾರೆ ಮೆಸೇಜ್ ಮಾಡುವಂಥವ್ರು. ಅಂಥವ್ರನ್ನೆಲ್ಲ ಕೊಲೆ ಮಾಡ್ತಾ ಕೂತ್ಕೊಂಡ್ರೆ ದಿನಕ್ಕೆ ಸಾವಿರಾರು ಕೊಲೆ ಆಗ್ತವೆ. ಅಂಥವ್ರಿಗೆಲ್ಲ ಏನು ಅಂದರೆ ಕಂಪ್ಲೇಂಟ್ ಕೊಡಬೇಕು, ಅದು ನಮ್ಗೆ ಇಲ್ಲ ಅಂದರೆ ನಾವು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಗೆ ಆಗೋದಿಲ್ಲ ಅಂತ ಕೆಟ್ಟ ಕಮೆಂಟಿಗೆ ನಾವು ಇದು ಮಾಡ್ತೀವಿ ಅಂತ ಕಮೆಂಟ್ ಬಾಕ್ಸ್ ಆಫ್ ಮಾಡಿಕೊಂಡು ನಾವು ವೀಡಿಯೋ ಮಾಡಬೇಕು ಅಥವಾ ಏನಾದರೂ ಮಾಡಬೇಕು. ಅದು ಬಿಟ್ಟುಬಿಟ್ಟು ನಾವು ಕಮೆಂಟಿಗೆ ಹೆದರ್ಕೊಂಡು ಅಥವಾ ಅವ್ರನ್ನೆಲ್ಲ ತಂದು ಕೊಲೆ ಮಾಡ್ತೀವಿ, ಅವ್ರನ್ನೆಲ್ಲ ಇದು ಮಾಡ್ತೀವಿ ಅಂತ ಹೋದರೆ ಏನಾಗುತ್ತೆ? ಸಮಾಜ ಏನಾಗುತ್ತೆ? ಕಾನೂನು, ಇವ್ರ ಹತ್ರ ಹಣ ಇದೆ, ನಾನು ಏನು ಬೇಕಾದರೂ ಮಾಡ್ತೀನಿ, ಕೋಟಿಗಟ್ಟಲೆ ಮಾಡಿದ್ದೀನಿ, ಹಣ, ಅಂತಸ್ತು, ಆಸ್ತಿ ಇವು ಯಾವುದೂ ಶಾಶ್ವತ ಅಲ್ಲ. ನಾವು ಮಾಡಿರುವಂಥ ಒಳ್ಳೆ ಕೆಲಸಗಳು, ನಾವು ಒಳ್ಳೆ ರೀತಿಯಿಂದ ಬದುಕಿದ್ದು ಸಮಾಜಕ್ಕೆ ಮಾದರಿ ಆಗಿರೋದೇ ಇದು. ನಾವು ಒಳ್ಳೆ ಕೆಟ್ಟದಾದಾಗ ಓಕೆ, ಕೆಲವೊಮ್ಮೆ ನಮ್ಮ ಕೆಟ್ಟ ಸಮಯ ಕೆಟ್ಟದಾಗಿ ನಡೆದು ಹೋಗುತ್ತೆ, ಆದರೆ ಅದನ್ನು ತದ್ದಿ ತಿದ್ದಿ ಸರಿ ಮಾಡಿಕೊಂಡು ಅದಕ್ಕೆ ನಡೆದೇ ಇರೋ ಥರ, ಮುಂದೆ ಆ ರೀತಿ ಮಾಡದೇ ಇರೋ ಥರ ಆ ಕುಟುಂಬಕ್ಕೂ ಸಾ ಸಾಂತ್ವನ ಕೊಟ್ಟು ಆ ಕುಟುಂಬದ ಜೊತೆ ನಾವಿದ್ದೀವಿ, ನನ್ನಿಂದ ಮಿಸ್ಟೇಕ್ ಆಯಿತು ಅಂತ ದರ್ಶನ್ ಒಂದು ಮಾತು ಹೇಳಿದರೆ ಅವರು ದೇವರಾಗಿ ಹೋಗ್ತಾಯಿದ್ರು. ಆದರೆ ಅದು ಯಾವುದೂ ಮಾಡ್ದೇನೆ ದುರಹಂಕಾರದಿಂದ ವರ್ತಿಸೋದಿದೆಯಲ್ಲ, ಅದು ದರ್ಶನನ ಅವನತಿಗೆ ಕಾರಣ ಆಗುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.